ಗುರುಗಳೇ, ಈಗ ಹೇಳಿದ್ವಿ ನಾವು yogi ಯೋಗಿಗಳಿಂದ ಪ್ರೇತಗಳಿಗೆ ಮುಕ್ತಿ ಮೋಕ್ಷ ದೊರಕುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿ.
ಯೋಗಿಗಳಿಂದ ಅಂದ್ರೆ ಅತಿಯಾಗಿ ಸಾಧನೆ ಮಾಡಿ ಸಿದ್ಧಿ ಹೊಂದಿದಂಥ yogi ಇರ್ತಾನೆ, ಸಿದ್ಧ ಪುರುಷ.
ಹ್ಞೂ ಹ್ಞೂ
ಸಿದ್ಧ ಪುರುಷ ಅಂದ್ರೆ ಸಾಮಾನ್ಯರಿಂದ ಏನು ಸಿದ್ಧ ಮಾಡೋಕ್ಕಾಗೋದಿಲ್ಲ ಅದನ್ನ ಇವ ಸಿದ್ಧ ಮಾಡ್ತಾನೆ, ಅವನ ಸಿದ್ಧ ಪುರುಷ.
ಹ್ಞೂ ಹ್ಞೂ
ಅವನ ಸಿದ್ಧಿ ಶಕ್ತಿ ಎಲ್ಲ ನೋಡಿ ಕೆಲವೊಂದಿಷ್ಟು ಭೂತ್ ಪ್ರೇತಾದಿಗಳು ಮನುಷ್ಯರು ಹೆಂಗೆ ಓಡಿ ಬರ್ತಾರಲ್ಲ ನಮ್ಗೆ ಒಳ್ಳೇದು ಮಾಡಂತ ಹೇಳಿ, ಹಂಗೆ ಕೆಲವು ಭೂತ್ ಪ್ರೇತಾದಿಗಳು ಬಂದು ಅವರಲ್ಲಿ ಏನೈತಿ ಒಳ್ಳೇದು ಮಾಡಂತ ಕೇಳ್ತಾವೆ.
ಹ್ಞೂ ಹ್ಞೂ
ಒಳ್ಳೇದು ಮಾಡಂದ ಕೂಡ್ಲೇನೆ ಇವರು ಏಕದಮ್ ಅವಕ್ಕೆ ಒಳ್ಳೇದು ಮಾಡಂಗಿಲ್ಲ,
ಹ್ಞೂ
ಏಕದಮ್ ಒಳ್ಳೇದು ಮಾಡಂಗಿಲ್ಲ ಅವರು. ನಮ್ಮ ಹತ್ರ ಒಂದು ಸ್ವಲ್ಪ ವರ್ಷ ದುಡಿ ಸೇವೆ ಮಾಡ, ಸೇವೆ ಮಾಡೋ ಆಮ್ಯಾಗ ನಿನ್ನ ಸದ್ಗತಿ ಕೊಡ್ತೀವಿ ಅಂತಾರೆ.
ಹ್ಞೂ ಹ್ಞೂ
ಯಾವುದೋ ಒಂದು ಭೂತ್ ಪಿಶಾಚಿಗೂ ಸಹಿತ ಆ ಭೂತ ಪ್ರೇತ ಯೋನಿ ಎದಕ್ಕೆ ಸಿಕ್ಕಿರುತ್ತಂದ್ರೆ ಅದ್ರ ಪುಣ್ಯ ಪ್ರಭಾವ ಕಡಿಮೆ ಆಗಿ ಪಾಪ ಹೆಚ್ಚಾದಾಗ ಭೂತ ಆಗತ್ತದ.
ಹ್ಞೂ
ಪಾಪ ಹೆಚ್ಚಾದಾಗ ಭೂತ ಆಗತ್ತ, ಅಥವಾ ಆಯುಷ್ ಮುಗಿಯೋದಕ್ಕಿಂತ ಮುಂಚೆ ಸತ್ರ ಭೂತ ಆಗತ್ತ.
ಹ್ಞೂ
ಹಂಗಾದಾಗ ಅದ್ರ ಆಯುಷ್ ಮುಗಿತನ ಇಲ್ಲೇ ಇವನ ಹತ್ರ ಸೇವೆ ಮಾಡ್ಬೇಕು ಅಥವಾ ತಿರುಗಾಡ್ಬೇಕು.
ಹ್ಞೂ
ಇಲ್ಲ ಅದು ಪಾಪ ಹೆಚ್ಚಾಗಿ ಭೂತ ಆಗಿತ್ತಪ್ಪ, ಆ ಪಾಪ ಕ್ಷೀಣ ಆಗುತ್ತನ ಇವನ್ ಸೇವೆ ಮಾಡ್ಬೇಕು, ಇಲ್ಲ ಅದನ್ನು ಅನುಭವಿಸ್ಬೇಕು.
ಹ್ಞೂ
ಹಿಂಗಿದ್ದಾಗ ಅವು ಏನು ಮಾಡ್ತಾವೆ, ಮಹಾತ್ಮರ ಹತ್ರ ಯೋಗಿಗಳ ಹತ್ರ ಬಂದು ಕೇಳ್ತಾವೆ, ನಿನ್ನ ಪಾಪಕ್ಕೆ ಏನಪ್ಪ ಕ್ಷೀಣ ಆಗ್ಬೇಕಂದ್ರೆ ನಮ್ಮ ಮಠದಾಗ ಸೇವೆ ಮಾಡು, ಅಥವಾ ನಾ ಹೇಳೋ ಕೆಲಸ ಮಾಡು.
ಹ್ಞೂ
ಆ ಕೆಲಸ ಮಾಡೋದ್ರಿಂದ ನನ್ನ ಪಾಪ ಕ್ಷೀಣ ಆಕತಿ, ಪುಣ್ಯ ವೃದ್ಧಿ ಆಗತ್ತೆ.
ಹ್ಞೂ
ಅವ್ರು ಅದನ್ನು ತೊಗೊಂಡು ಕೆಲಸಕ್ಕೆ ಇಟ್ಕೊಂತಾರೆ, ಕೆಲಸ ನಾವು ಮಾಡ್ತಿರ್ತಾವೆ, ಹೆಸರು ಇವ್ರದ್ದು ಬರ್ತಿರತ್ತ.
ಹ್ಞೂ ಹ್ಞೂ ಹ್ಞೂ
ಏನಂದ್ರೆ ಈಗ ಯಾವುದೋ ಒಬ್ಬ ಮನುಷ್ಯಾಗ ಏನೋ ಕಾಯಿಲೆ ಐತೆ, ಆ ಕಾಯಿಲೆ ನಿವಾರಣೆ ಮಾಡೋದ್ರೆ ಇವು ಮಾಡ್ತಾವೆ, ಅಲ್ಲಿ ಸ್ವಲ್ಪ ಪುಣ್ಯ ಬಂತಿಲ್ಲ.
ಹ್ಞೂ ಹೌದು.
ಯಾವನೊಬ್ಬ ನಾಸ್ತಿಕ ಅದಾನ ಈಗ, ಅವಾಗ ಹೋಗಿ ತೊಂದರೆ ಕೊಟ್ಟು ಚಿತ್ರಹಿಂಸೆ ಕೊಡ ಅಂದ್ರೆ ಇವು ಹೋಗಿ ಚಿತ್ರಹಿಂಸೆ ಕೊಡ್ತಾವೆ.
ಹ್ಞೂ ಹ್ಞೂ
ಆ ಚಿತ್ರಹಿಂಸೆ ಕೊಟ್ಟಾಗ ಅವ ಏನು ಮಾಡ್ತಾನ, ಗುಡಿ ಗುಡಿ ಮಠ ಮಠ ತಿರುಗ್ತಾನ.
ಹ್ಞೂ
ಎಲ್ಲೇ ತಿರುಗಾಡ್ದೆ ಒಟ್ಟು ಉದ್ಧಾರ ಅಕ್ಕನಲ್ಲ.
ಹೌದು.
ಅಂತಲ್ಲಿ ತಿರುಗಾಡಿ ಉದ್ಧಾರ ಆದ್ಮ್ಯಾಗ ನನಗಿಂತ ದೇವರಿಂದ ಅಥವಾ ಇಂಥ ಗುರುಗಳಿಂದ ನಾನು ಉದ್ಧಾರ ಆದೆ ಅನ್ನೋ ಭಾವನೆ ಅವಾಗ ಬಂದು ಅವ ನಾಸ್ತಿಕ್ ಇದ್ದವ ಆಸ್ತಿಕ್ ಅಕ್ಕನ.
ಹ್ಞೂ
ಆಮ್ಯಾಗ ಇದು ಆ ಕೆಲಸ ಮಾಡಿ ಹೊಳ್ಳಿ ಬರುತ್ತ.
ಓಕೆ.
ಆ ಕೆಲಸ ಮಾಡಿಂದ ಇಲ್ಲಿಗೆ ಬರುತ್ತೆ ಮತ್ತೆ ಅದು.
ಹ್ಞೂ ಹ್ಞೂ
ಮತ್ತು ಇನ್ನೂ ಕೆಲವೊಂದು ಪ್ರಸಂಗದಾಗ ಯಾರು ಇವ್ರಿಗೆ ಏನಾರ ಅಂದಿರ್ತಾರಲ್ಲ, ಅಥವಾ ಬೈದಿರ್ತಾರ, ಅಥವಾ ಏನೋ ನೀವು ನಿಂದ ಮಾಡಿರ್ತಾರ.
ಹ್ಞೂ ಹ್ಞೂ ಹ್ಞೂ
ಈ ಶಕ್ತಿಗಳನ್ನು ಏನು ಮಾಡ್ತಾರೆ, ಇಂಥವು ನನಗೆ ಈ ಟೈಪ್ ಮಾತಾಡೋಗಾನ ಅಲ್ಲಿ ಹೋಗಿ ಒಂದು ಸ್ವಲ್ಪ ವಿಚಾರಣೆ ಮಾಡ ಅಂತ ಹೇಳ್ಬಿಡ್ತಾರೆ.
ಹ್ಞೂ
ಹೋಗಿ ವಿಚಾರಣೆ ಚಾಲೂ ಮಾಡ್ತಾವು.
ಹ್ಞೂ
ಇವು ಮಾಡುವಂಥ ವಿಚಾರಣೆ ಒಂದ ಎರಡ.
ಹ್ಞೂ
ಅವನ ಆಸ್ತಿಕ ಆಗಿದ್ನಂದ್ರೆ ಮಹಾತ್ಮರಿಗೆ ಸಿದ್ಧ ಪುರುಷರಿಗೆ ನಿಂದ ಮಾಡಂಗಿಲ್ಲ, ಅಥವಾ ಗುರುಗಳಿಗೆ ದೇವರಿಗೆ ನಿಂದ ಮಾಡಂಗಿಲ್ಲ.
ಹ್ಞೂ ಹ್ಞೂ
ಅವನು ಏನಪ್ಪ ಅಂದ್ರೆ ಅವನು ಭಗವಂತನ ನಂಬದೇ ಇರುವಂಥ ನಾಸ್ತಿಕ್ಕಿದ್ನಂದ್ರೆ ಇವ್ರಿಗೆ ಏನಾರ ಅಂತಾನ, ಅದು ಹಿಂದಲ್ದ ನಾಳೆ ಅಥವಾ ಮುಂದೆ ಇವರು ಅವನ ಮ್ಯಾಗ ಅದನ್ನು ಪ್ರಯೋಗ ಮಾಡತ್ತಾರ, ಅದು ಅವ್ರಿಗೆ ಗೊತ್ತಿರೋದಿಲ್ಲ.
ಹ್ಞೂ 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 ಹೌದು.
ಅದನ್ನು ಪ್ರಯೋಗ ಮಾಡಿದಾಗ ಅಲ್ಲಿ ಚಿತ್ರಹಿಂಸೆ ಆಗತ್ತೆ.
ಹ್ಞೂ ಹ್ಞೂ
ಹೆಂಡತಿ ಮಕ್ಳು ಕಟ್ಕೊಂಡವರು ಮಕ್ಳಿಗೆ ತೊಂದರೆ ಆದಾಗ ಕಣ್ಣಾಗ ನೀರು ಬರ್ತಾವೆ, ಅಥವಾ ತನಗ ಅಥವಾ ತನ್ನ ಹೆಂಡ್ತಿಗೆ ತೊಂದರೆ ಆದಾಗ ಕಣ್ಣಾಗ ನೀರು ಬರ್ತಾವೆ.
ಹ್ಞೂ
ಎಲ್ಲರ ಪರಿಹಾರಕ್ಕೆ ತಿರುಗ್ತಾರೆ.
ಹ್ಞೂ
ಮೊದಲು ಇವ್ರು ತಿರುಗೋ ಡಾಕ್ಟ್ರ್ ಹತ್ರ ಪರಿಹಾರಕ್ಕೆ, ಅಲ್ಲಿ ರೊಕ್ಕ ಕಳ್ಕೊಂತಾನ ಪರಿಹಾರ ಆಗೋದಿಲ್ಲ.
ಹ್ಞೂ ಹ್ಞೂ
ಎಲ್ಲಿ ತನಕ ಕಳ್ಕೊಂತಾನ?
ಹ್ಞೂ ದೊರಕ ಖಾಲಿ ಆಗೋವರೆಗೂ.
ಖಾಲಿ ಆಗುತ್ತಾನ. ಮುಂದೆ ಅವಾಗೂ ಗೊತ್ತಾಗತ್ತ ಇದು ಇಷ್ಟೆಲ್ಲ ಮಾಡಿರೋ ಕಡಿಮೆ ಆಗೋಲ್ದಂದ್ರೆ ಇದು ಬೇರೆ ಏನೋ ಐತೆ.
ಹೌದು.
ಆವಾಗ ಅವನು ಗುಡಿಗಳಿಗೆ ತಿರುಗಾಡ್ತಾನೆ.
ಹ್ಞೂ ಹ್ಞೂ
ಪರಿಹಾರ ಆತು ಒಳ್ಳೇದು, ಪರಿಹಾರ ಆಗಲಿಲ್ಲ ಅಂದ್ರೆ ಮಠಕ್ಕೆ ತಿರುಗಾಡಕತ್ತಾನ.
ಹ್ಞೂ
ಲಾಸ್ಟಿಗೆ ನಮ್ಮಂಥರ ಹತ್ರ ಬರ್ಬೇಕಿಲ್ಲಿ.
ಹೌದು.
ಅವಾಗ ಏನಾಕೈತಿ ಬಂದಾಗ ಇವ್ರು ಏನು ಮಾಡ್ತಾರೆ, ತಮ್ಮ ಸಿದ್ಧಿಯಿಂದ ಅಥವಾ ತಮ್ಮ ಒಂದು ತಪಸ್ಸಿನ ಬಲದಿಂದ ಅದನ್ನು ಅದಕ್ಕೆ ಇವರ ಕಳಿಸಿರ್ತಾರಲ್ಲ,
ಹ್ಞೂ
ಸಿಂದಕ್ಕೆ ಸರಿಸ್ತಾರೆ ಅದನ್ನು ಆರಾಮಕ್ಕನ.
ಹ್ಞೂ
ಆರಾಮಾಗಿಂದ ಅಲ್ಲಿ ಏನಾಯ್ತು ಅಂದ್ರೆ ಇವರು ಅವಾಗ ಕೆಟ್ಟದ್ದು ಮಾಡಲಿಲ್ಲ, ಅವನು ನಾಸ್ತಿಕ್ಕಿದ್ದವ.
ಹ್ಞೂ ಹ್ಞೂ
ಅವನು ನಾಸ್ತಿಕ್ಕಿದ್ದವನು ಒಂದು ಗುರು ದೈವ ಅನ್ನೋದು ಐತಿ ಐತಿ ಅನ್ನೋದು ಅವಾಗ ತೋರಿಸ್ಕೊಟ್ರು.
ಭಕ್ತಿ ಬಂತು,
ಭಕ್ತಿ ಅನ್ನೋದು ಹುಟ್ಟಿತೆ ಅವನ ಮನಸ್ಸಿನಾಗ. ಏನು ಭಕ್ತ ಆದ, ಭಕ್ತ ಆದ ಅಂದ್ರೆ ಅವನಲ್ಲಿ ಒಳ್ಳೆ ಗುಣಗಳು ತಾನ ಬರ್ತಾವೆ.
ಹ್ಞೂ ಹೌದು. ಹೌದು ಹೌದು.
ಆ ಕೆಲಸನ ಇವರು ಆ pishachi ಕಡೆಯಿಂದ ಮಾಡಿಸಿದ್ರು.
ಹ್ಞೂ
ಒಬ್ಬ ಮನುಷ್ಯನ ಹಾದಿ ಒಳಗೆ ಇಲ್ಲದೆ ಇರುವಂಥ ಮನುಷ್ಯನ ಹಾದಿಗೆ ತೊಗೊಂಬಂದದ್ದು ಪುಣ್ಯ ಅದಕ್ಕೆ ಬಂತು.
ಹ್ಞೂ
ಆ ಕೆಲಸ ಮಾಡಕ್ಕೆ ಇವ್ರು ನಿಮಿತ್ತರಾದರು.
ಹ್ಞೂ
ಈ ಒಂದು ಸತ್ಕಾರ್ಯನ ಮಾಡ್ಸಕ್ಕೆ ಆ ಭೂತ್ ಪ್ರೇತಾದಿಗಳು ಇವ್ರಿಗೆ ಅನುಕೂಲ ಆಕ್ಕವು.
ಹ್ಞೂ ಓಕೆ.
ಅದರ್ಲಿಂದ ಇಂಥವು ಮಾಡಿಸ್ತಾರೆ ಅವರು. ಅವನು ಸಾಮಾನ್ಯ ಮನುಷ್ಯನ ಆಗಿರ್ಬೋದು ಅಥವಾ ಮಿನಿಸ್ಟರ್ ಆಗಿರ್ಬೋದು, ಇನ್ಯಾವನ ಆಗಿರ್ಬೋದು,
ಹ್ಞೂ ಹ್ಞೂ ಹ್ಞೂ
ಈ ಪ್ರಯೋಗಕ್ಕೆ ಅವು ಬರ್ತಾವೆ.
ಹ್ಞೂ ಸೊ ಈ ರೀತಿ ಹ್ಞೂ ಹ್ಞೂ
ಆ ಅಂಥವೆಲ್ಲ ಮಾಡಿದಾಗ ಇವು ಪುಣ್ಯ ಜಮಾ ಆಕತ್ತೆ. ಪುಣ್ಯ ಜಮಾ ಆಗಿ ಆಗಿ ಮುಂದೆ ಏನಾಕತಿ, ಜಾಸ್ತಿ ಪುಣ್ಯ ಪ್ರಭಾವ ಹೆಚ್ಚಾಗಿಂದ ಅವು ಭೂತಕ್ಕೆ ಪಾಪ ಬಿಡುಗಡೆ ಆಗಿ ಪುಣ್ಯ ಜಾಸ್ತಿ ಆಗಿ ಮೋಕ್ಷ ಆಕತ್ತೆ, ತಾನ ಆಗತ್ತದ.
ಅದು ಆ ಕರ್ಮಗಳೆಲ್ಲ ಅದರದ್ದು ಹೋಗ್ಬಿಡುತ್ತೆ.
ಆ ಕರ್ಮಗಳೆಲ್ಲ ನಾಶ ಆಗಿ ಪುಣ್ಯ ವೃದ್ಧಿ ಆಗಿ ಮೋಕ್ಷ ಆಕತ್ತೆ ಅದಕ್ಕೆ.
ಹ್ಞೂ ಹ್ಞೂ
ಮತ್ತು ಅದ್ರಾಗ ಒಂದು ಸ್ವಲ್ಪ ಪುಣ್ಯ ಇವ್ರಿಗೆ ಬರುತ್ತಾ, ಯಾರಿಗೆ ಈಗ ನಮ್ಮಂಥವ್ರು ಮಾಡಿಸಿರ್ತಾರಲ್ಲ ಇವ್ರಿಗೆ ಬರ್ತದ.
ಹ್ಞೂ ಹಾಂ ಅವ್ರಿಗೂ ಪುಣ್ಯ ಬರ್ತದೆ.
ಯಾಕಂದ್ರೆ ಆ ಮನುಷ್ಯ ದಿಕ್ಕು ದೇಶ ಇಲ್ದ ದಾರಿ ತಪ್ಪಂಟ ಅವ್ನು ದಾರಿಗೆ ತಂದ್ರಿಲ್ಲ, ಮತ್ತು ಅದನ್ನು ಮಾಡಿದಂಥ ಒಂದು ಸತ್ಕರ್ಮದ ಪುಣ್ಯ ಇವು ಎರಡಕ್ಕೂ ಬರ್ತೈತಿ, ಇವ್ರಿಗೆ ಅದಕ್ಕೆ ಕೂಡ ಬರುತ್ತೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಆ ಭೂತ್ ಪ್ರೇತಾದಿಗಳಿಗೆ ಇವ್ರು ಮೋಕ್ಷ ಕೊಡ್ತಾರೆ. ಇನ್ನು ಕೆಲವು ಮಂದಿ ಏನು ಮಾಡ್ತಾರಂದ್ರೆ ಯಾವುದೋ ತಾವು ವ್ರತ ಮತ್ತೊಂದು ಇನ್ನೊಂದು ಮಾಡಿರ್ತಾರಲ್ಲ, ಅದ್ರ ಸ್ವಲ್ಪ ಪುಣ್ಯ ಅದಕ್ಕೆ ಕೊಟ್ಟು ಅದನ್ನು ಪರಲೋಕಕ್ಕೆ ಕಳಿಸ್ತಾರೆ.
ಹ್ಞೂ ಹ್ಞೂ
ಅಂದ್ರೆ ಅದಕ್ಕೆ ಮೋಕ್ಷ ಕಳಿಸ್ತಾರೆ. ಮೋಕ್ಷ ಅಂತಂದ್ರೆ ಏನು, ಸೀದಾ ಅವ್ರ ಕೈಲಾಸ ವೈಕುಂಠ ಕೊಡಂಗಿಲ್ಲ ಇವ್ರು.
ಹ್ಞೂ
ಆ ಪ್ರೇತ ಭೂತ ಪ್ರೇತ ಯೋನಿಯಿಂದ ಅದಕ್ಕೆ ಮೋಕ್ಷ ಕೊಡ್ತಾರೆ.
ಹ್ಞೂ
ಅಂದ್ರೆ ಈ ಲೋಕದಿಂದ ಅದಕ್ಕೆ ಮುಕ್ತಿ, ಆ pishachi ಜನ್ಮದಿಂದ ಅದಕ್ಕೆ ಮುಕ್ತಿ.
ಅಷ್ಟೇ. ಹ್ಞೂ ಹ್ಞೂ
ಅವಕ್ಕೆ ಸದ್ಗತಿ ಆಮೇಲೆ ವೈಕುಂಠ ಕೈಲಾಸಕ್ಕೆ ಕಳ್ಸಂಗಿಲ್ಲ ಇವ್ರು.
ಅಷ್ಟಿಲ್ಲ.
ಕಳಿಸಿದ್ರು ಸಹಿತ ಅದು ಅಷ್ಟು ಯೋಗ್ಯತೆ ಪಡ್ಕೊಂಡಿರ್ಬೇಕು.
ಹ್ಞೂ ಹ್ಞೂ
ಅಷ್ಟು ಯೋಗ್ಯತೆ ಪಡ್ಕೊಂಡದ್ದು ಅದು ಆಗಿದ್ರ ಅದಕ್ಕೆ ಸದ್ಗತಿ ಆಗತ್ತ.
ಹ್ಞೂ ಹ್ಞೂ
ಇವ್ರು ಕೊಡ್ತಾರೆ ಅಷ್ಟು ಪುಣ್ಯ ಬೆಳೆಸ್ಕೊಂಡ್ಬಿಡುತ್ತದು.
ಹ್ಞೂ ಹ್ಞೂ
ಅದರದ್ದು ಶಕ್ತಿ ಎಷ್ಟೆಷ್ಟು ವಿಸ್ತಾರವಾಗಿರ್ತೈತಿ ಅಷ್ಟಷ್ಟು ಒಳ್ಳೆ ಲೋಕಗಳು ಅದಕ್ಕೆ ಪ್ರಾಪ್ತಿ ಆಕ್ಕವು. ಶಕ್ತಿ ಹೆಂಗೆ ಹೆಂಗೆ ಕಡಿಮೆ ಇರ್ತೈತಿ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಮಟ್ಟ ಹೆಂಗೆ ಹೆಂಗೆ ಕಡಿಮೆ ಇರುತ್ತೆ ಹಂಗೆ ಕಡಿಮೆ ಮಟ್ಟದ ಒಂದು ಸ್ಥಾನಮಾನಗಳು, ಕಡಿಮೆ ಮಟ್ಟದ ಲೋಕಗಳು ಸಿಗ್ತಾವೆ.
ಹ್ಞೂ ಹ್ಞೂ
ಎಷ್ಟು ಜಾಸ್ತಿ ಇರುತ್ತೆ ಅಷ್ಟು ಜಾಸ್ತಿ ಲೋಕ, ಜಾಸ್ತಿ ಎತ್ತರ ಮಟ್ಟದ ಜಾಗಗಳು ಸಿಗ್ತಾವೆ.
ಹ್ಞೂ
ಭೂತ ಪ್ರೇತಕ್ಕೆ ಸಂಬಂಧಪಟ್ಟದ ವಿಚಾರ ಇದು.
ಹ್ಞೂ ಸೊ ಇವು ಬಂದು ಪ್ರೇತಗಳಿಗೆ ಮುಕ್ತಿ ಮೋಕ್ಷ ಯೋಗಿಗಳಿಂದನೇ ಸಿಗುತ್ತೆ ಈ ಥರ ಮಾಡಿದ್ರೆ. ಮತ್ತು ಗುರುಗಳೇ, ಈಗ ವಿಷಕನ್ಯರ ಬಗ್ಗೆ ಒಂದಷ್ಟು ಮಾಹಿತಿ, ಅವರು ಯಾರನ್ನ ವಿಷಕನ್ಯರು ಅಂತ ಕರಿಬೋದು?
ಆ, ಇದು ವಿಷಕನ್ಯರು ಅಂತಂದ್ರೆ ಅತಿ ಈ ಹಳೆ ಕಾಲದೊಳಗೆ ಅಂದ್ರೆ ಒಂದು ಸಾವಿರ ಎರಡು ಸಾವಿರ ವರ್ಷದ ಹಿಂದೆ ಇದು ಪ್ರಚಲಿತ ಇತ್ತು.
ಹ್ಞೂ ಹ್ಞೂ
ಇದು ವಿಷಕನ್ಯರ ಉಲ್ಲೇಖ ಎಲ್ಲಿ ಬರ್ತೈತಪ್ಪ ಅಂದ್ರೆ ಚಂದ್ರಗುಪ್ತ ಹೊಳ್ಳಿ ಚಾಣಕ್ಯ ಇವ್ರು ಇದ್ದ ಟೈಮ್ನಾಗ ಮೌರ್ಯರ ಕಾಲದೊಳಗೆ, ಮೌರ್ಯರ ಕಾಲದ ಹಿಂದಿನ ಕಾಲದೊಳಗೆ ಇದು ಇತ್ತು.
ಹ್ಞೂ
ವಿಷಕನ್ಯರು ಅಂತಂದ್ರೆ ಆ, ಈಗ ಒಬ್ಬ ಶತ್ರು ರಾಜನ್ನ
ಹ್ಞೂ ಹ್ಞೂ
ಇವ್ರು ಹೊಡೆದು ಹಾಕ್ಬೇಕಾಗಿರುತ್ತೆ.
ಹ್ಞೂ
ಹಂಗೆ ಹೊಡೆದಾಕ ಪ್ರಸಂಗ ಬರುತ್ತಾ, ಶತ್ರು ರಾಜರು ಅಂತಲ್ಲ, ಶತ್ರುಗಳು ಯಾರೋ ಇರ್ಬೋದು, ಅವ್ರನ್ನ ಹೊಡೆದು ಹಾಕ್ಬೇಕಾಗಿರುತ್ತೆ.
ಹ್ಞೂ ಹ್ಞೂ
ಹೊಡೆದಾಕುವಂಥ ಟೈಮ್ನೊಳಗೆ ತಮ್ಮ ಬಲ ಪ್ರಯೋಗ ಮಾಡಿದ್ರು ಅವನು ಕೊಲ್ಲಕ್ಕಾಗೋದಿಲ್ಲ ಅಥವಾ ಸೋಲ್ಸೋಕ್ಕಾಗೋದಿಲ್ಲ.
ಹ್ಞೂ
ಹಿಂಗಿದ್ದಾಗ ಮತ್ತು ಅವ್ನು ಯಾವ ರೀತಿಯಿಂದ ಅವನ್ನ ನಾವು ಇದನ್ನು ಮಾಡಬೇಕು, ನಿಗ್ರಹ ಮಾಡಬೇಕು,
ಹ್ಞೂ ಹ್ಞೂ ಯಾವುದೋ ಒಂದು ದಾರಿನಲ್ಲಿ ಅವ್ರನ್ನ
ಯಾವುದೋ ಒಂದು ದಾರಿಯಿಂದ ಮಾಡ್ಬೇಕಲ್ಲ. ಸಾಮ ಭೇದ ದಂಡ ಅಂತ ಮೂರು ದಾರಿ ಬರ್ತಾವೆ.
ಹ್ಞೂ
ಸಾಮ ಭೇದ ದಂಡ ಮೂರೂ ಕಡೆಯಿಂದನೂ ಅವನಿಗೆ ಏನಪ್ಪ ಅಂದ್ರೆ ಅವ್ನು ನಿಗ್ರಹ ಮಾಡೋದು ಆಗಲಿಲ್ಲ ಅಂದಾಗ ಸೌಮ್ಯೋಪಾಯದಿಂದ, ಭೇದೋಪಾಯದಿಂದ, ದಂಡೋಪಾಯದಿಂದ ಅವನಿಗೆ ಮತ್ತು ಇವನಿಗೆ ಇರುವಂಥ ಒಂದು ಶತ್ರುತ್ವ ನಿವಾರಣೆ ಮಾಡೋಕೆ ಆಗಲಿಲ್ಲ ಅಂದಾಗ ಕಟ್ಟ ಕಡೆ ಪ್ರಯೋಗ ಇದು.
ಹ್ಞೂ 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 ಹ್ಞೂ
ಸೌಮ್ಯೋಪಾಯ ಅಂದ್ರೆ ಏನೋ ಒಂದು ಆ, ಒಪ್ಪಂದ ಮಾಡಿಕೊಂಡು ಅಥವಾ ಸಾಮಾನು ಕೊಡ್ತಗೊಳ್ಳೋದು, ಭೇದೋಪಾಯ ಅಂದ್ರೆ ಭೇದ ಮಾಡೋದು, ಅವೆಲ್ಲ ಗೊ- ಅದಾವಲ್ಲ ಅದ್ರಾಗ.
ಹೌದು.
ತಂತ್ರದೊಳಗೆ ಪಂಚತಂತ್ರ ಅವೆಲ್ಲದ್ರಾಗ ಬರ್ತಾವೆ, ತಂತ್ರದೊಳಗೆ ಇವು ಬರ್ತಾವೆ ಇವು.
ಹ್ಞೂ ಹ್ಞೂ
ಈ ವಿಷಕನ್ಯಾ ಪ್ರಯೋಗನ ಈಗಂತೂ ಯಾರಿಗೂ ಗೊತ್ತಿಲ್ಲ ಇದು. ಇದನ್ನು ಮುಂಚೆ ಮಾಡ್ತಿದ್ರು.
ಹ್ಞೂ ಹ್ಞೂ
ಹೆಂಗೆ ಮಾಡ್ತಿದ್ರು ಅಂದ್ರೆ, ಒಂದು ಹುಟ್ಟಿದಂಥ ಒಂದು ಹೆಣ್ಣು ಮಗು ತೊಗೊಂಡು ಅಂದ್ರೆ ಅದು ಮುಂದೆ ಹುಟ್ಟಿ ಬೆಳೆದು ದೊಡ್ಡದಾದ್ಮ್ಯಾಗ ಅದು ನೋಡೋಕೆ ಚಲೋ ಇರೋ ಲೆಕ್ಕಕ್ಕೆ ಬೆಳಿತೈತಿ ಅನ್ನೋದು ಇವ್ರಿಗೆ ಕನ್ಫರ್ಮ್ ಇರ್ಬೇಕು, ನಂಬಿಕೆ ಇರ್ಬೇಕು.
ಹ್ಞೂ ಸುಂದರವಾಗಿರೋ ಮಗು
ಅಥವಾ ಇವ್ರಿಗೆ ಅದು ಸುಂದರವಾಗಿರುವಂಥ ಮಗು ಐತಿ, ಅದು ಮುಂದೆ ಬೆಳೆದು ದೊಡ್ಡದಾಗಿಂದು ಹಂಗೆ ಇರುತ್ತಾ ಅಥವಾ ಅದೇ ರೀತಿ ಅದಕ್ಕೆ ತನ್ನ ಒಂದು ನೋಡೋಕೆ ಚಲೋ ಇರುವಂಗೆ ಸುಂದರವಾಗಿರ್ತೈತಿ ಅನ್ನೋದು ಇವ್ರಿಗೆ ಇದು ಇವ್ರಿಗೆ ಗೊತ್ತಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಹಂಗೆ ಆದಾಗ ಅದಕ್ಕೆ ಇದನ್ನು ಪ್ರಯೋಗ ಚಾಲೂ ಮಾಡ್ತಿದ್ರು ಅವರು.
ಹ್ಞೂ
ಅದು ಹೆಂಗಂದ್ರೆ ಈಗ ಅತಿ ವಿಷಕಾರಿಯಾದಂಥ ಹಾವು, ಯಾವ ಹಾವು?
ಹ್ಞೂ ಹ್ಞೂ
ಕಾಳಿಂಗ ಸರ್ಪ ಅಂತಿರ್ಬೋದು, ಅಥವಾ ಇನ್ನು ಇನ್ನೊಂದು ಬರ್ತಲ್ಲ ಸರ್ಪಗಳು ಎಷ್ಟೋ ಅದಾವು, ಹಾಂ, ಆ ವಿಷಕಾರಿಯಾದಂಥ ಸರ್ಪಗಳು ಏನದಾವಲ್ಲ, ಆ ಸರ್ಪಗಳ ವಿಷಾನ ತೆಗೆದು ದಿನಕ್ಕೆ ಹಾಲಿನೊಳಗೆ ಒಂದು ಸೂಜಿ ಎಷ್ಟು ಹತ್ತೈತೆ ಅಷ್ಟ ತೆಗೆದು ಹಾಲಿನಾಗ ಮಿಕ್ಸ್ ಮಾಡ್ತಿದ್ರು.
ತುಂಬ ಇವೆ. ಹ್ಞೂ ಹ್ಞೂ
ಸೂಜಿ ಮನೆಗೆ ಹತ್ತುವಷ್ಟು.
ಹ್ಞೂ ಹ್ಞೂ
ಎರಡನೇ ದಿನ ಎರಡು ಪಾಯಿಂಟ್ ಅಂದ್ರೆ ಎರಡು ಸೂಜಿ ಪಾಯಿಂಟ್, ಮೂರನೇ ದಿನ ಮೂರು ಪಾಯಿಂಟ್, ನಾಲ್ಕನೇ ದಿನ ನಾಲ್ಕು ಪಾಯಿಂಟ್, ಹಿಂಗೆ ಹೆಚ್ಚು ಮಾಡ್ಕೊತ ಹೋಗೋದು. ಅದನ್ನು ಹಾಲಿನಾಗ ಅದನ್ನು ಮಿಕ್ಸ್ ಮಾಡಿ ಕುಡಿಸೋದು.
ಹ್ಞೂ ಹ್ಞೂ
ಹಾಲಿನಾಗ ಅದನ್ನು ಮಿಕ್ಸ್ ಮಾಡಿ ಕುಡಿಸೋದು ಅಂದ್ರೆ ಅದು ಏನೂ ಆಗಂಗಿಲ್ಲ.
ಹ್ಞೂ
ಪಾಯಿಂಟ್ ಪಾಯಿಂಟ್ ಏರ್ಸ್ಕೊಂತವ್ರು ಏನಾಗಲ್ಲ ಅದು.
ಹ್ಞೂ
ಹಿಂಗೆ ಪಾಯಿಂಟ್ ಏರ್ಸ್ಕೊಂತ ಹೋಗಿ ಲಾಸ್ಟಿಗೆ ಒಂದೊಂದು ಹನಿ ತನಕ ಕುಡಿತಿದ್ರು, ಒಂದು ಹನಿ ಆ ಹಾಲಿನಾಗ ಹಾಕೋದು.
ಹ್ಞೂ
ಮತ್ತು ಹನಿ ಇದ್ದದ್ದನ್ನು ಮತ್ತೆ ಜಾಸ್ತಿ ಮಾಡ್ಕೊಂತ ಮಾಡ್ಕೊಂತ ಎರಡು ಹನಿ, ನಾಲ್ಕು ಹನಿ, ಎಂಟು ಹನಿ ಹಿಂಗೆ ಮಾಡ್ಕೊಂತ ಲಾಸ್ಟಿಗೆ ಒಂದೊಂದು ಗ್ಲಾಸ್ ತನಕ ಕುಡಿತಿದ್ರು ಅದನ್ನು.
ಓಕೆ ಹಾಂ
ಅದನ್ನು ಗ್ಲಾಸ್ ತನಕ ಕುಡ್ದಾಗ ಅವ್ರಿಗೆ ಏನೈತಿ, ಶರೀರ ಎಲ್ಲ ವಿಷ, ಅವ್ರು ಊಟ ಮಾಡಿ ಅಂದಲ ಬಿಟ್ಟದ್ದು ಯಾರು ತಿಂದರು ಯಾವುದೋ ಪ್ರಾಣಿ ಪಕ್ಷಿ ಕ್ರಿಮಿಕೀಟ ತಿಂದ್ರೆ ಸತ್ತ ಹೊಕ್ಕವು. ಅಷ್ಟು ಉಗ್ರ ವಿಷ ಆಗತ್ತದು.
ಹ್ಞೂ
ಅವ್ರು ನೋಡಕ್ಕೆ ಮನುಷ್ಯರ ಹಂಗಿದ್ರೆ ಹಾವಿನ ವಿಷ ತುಂಬಿರುತ್ತೆ ಒಳಗೆ.
ಓಕೆ.
ನೋಡಕ್ಕೆ ಏನಪ್ಪ ಅಂದ್ರೆ ಕನ್ಯೆ ಸುಂದರವಾಗಿರ್ತಾಳ, ಒಳಗೆ ಉಗ್ರವಾದಂಥ ವಿಷಯ ಇರುತ್ತೆ. ಇದನ್ನು ಇದನ್ನು ಪ್ರಯೋಗ ಮಾಡಿ ಇದನ್ನು ಸೇವನೆ ಮಾಡಿದ ಕಾರಣದಿಂದ ಅವ್ರು ಕಡಿದು ಬಿಟ್ಟದ ಹಣ್ಣು ಯಾರು ತಿಂದ್ರೆ ಉಳಿಯೋದಿಲ್ಲ.
ಹ್ಞೂ ವಿಷಯನೇ.
ಹಾಂ ಈ ಟೈಪ್ ಅದನ್ನು ಬೆಳೆಸಿರ್ತಾರೆ ಅವರು.
ಹ್ಞೂ ಹ್ಞೂ
ಅದನ್ನು ಪ್ರಯೋಗ ಆಗ್ಬೇಕಾದ್ರೆ ಏನು ಒಂದು ಹತ್ತು ಹನ್ನೆರಡು ವರ್ಷ ಮೇಲೆ ಹೋಗುತ್ತದ.
ಹ್ಞೂ
ಅಷ್ಟೊತ್ತಿಗೆ ಆ ಹುಡುಗಿದಾದ್ರೆ ಒಂದು ಹದಿನೆಂಟು ವರ್ಷ ಸನಿಯಕ್ಕೆ ಬಂದಿರ್ತೈತೆ.
ಹೌದು.
ದೊಡ್ಡದಾಗಿರುತ್ತಲ್ಲ.
ಹೌದು.
ಆದ್ರೆ ಮುಂದೆ ಆ ಹುಡುಗಿ ಜೀವನ ಬರಬಾರ್ದು.
ಹ್ಞೂ
ಯಾರೂ ಮದುವೆ ಮಾಡ್ಕೊಳ್ಳುವಂಗಿಲ್ಲ.
ಹೌದು.
ಮದುವೆ ಮಾಡ್ಕೊಂಡಾರ ಯಾರ ಜೀವನ ತುಳಿಯೋದಿಲ್ಲ.
<laughs> ಹ್ಞೂ
ಇದನ್ನು ಪ್ರಯೋಗಕ್ಕಾಗಿನ ಇದನ್ನು ಆಯ್ಕೆ ಮಾಡಿಕೊಂಡು ಅದನ್ನು ಅಥವಾ ದುಡ್ಡು ಕೊಟ್ಟು ಕೊಂಡ್ಕೊಂಡು ಅದನ್ನು ತಮ್ಮ ಹತ್ರ ಬೆಳೆಸಿರ್ತಾರೆ ಅವರು.
ಹ್ಞೂ
ಚಾಣಕ್ಯನಿಗೆ ಈ ವಿದ್ಯೆ ಗೊತ್ತಿತ್ತು. ಚಾಣಕ್ಯನಿಗೆ ಯಾಕೆ ಆ ಟೈಮ್ನಾಗ ಭಾಳ ಮಂದಿಗೆ ಈ ವಿದ್ಯೆ ಗೊತ್ತಿದ್ವು ಚಾಣಕ್ಯನಿಗೆ ಒಬ್ಬರಿಗೆ ಯಾಕೆ ಭಾಳ ಮಂದಿಗೆ ಗೊತ್ತಿತ್ತದು.
ಹ್ಞೂ ಹ್ಞೂ ಹ್ಞೂ
ಹಿಂಗಿದ್ದಾಗ ಇದು ದ್ವಾಪರ ಯುಗದಾಗ ಕೃಷ್ಣನ ಟೈಮ್ನಾಗನೂ ಒಂದು ಒಂದು ಈ ಪ್ರಸಂಗ ಬರ್ತೈತಿ.
ಹ್ಞೂ ಹ್ಞೂ
ಪಾರಿಪ್ಲವ ನಗರ ಅಂತ ಬರ್ತೈತಿ.
ಹ್ಞೂ
ಅಲ್ಲಿ ಹೋದಾಗ ಅಲ್ಲಿ ರಾಣಿ ಪ್ರಮೀಳಾದೇವಿ ಏನಿರ್ತಾಳಲ್ಲ ಆಕೆ ಶರೀರದೊಳಗೆ ಇಂಥದ ವಿಷಯ ಇರ್ತೈತೆ.
ಹ್ಞೂ ಹ್ಞೂ
ಇಂಥದ ವಿಷಯ ಇರುತ್ತೆ. ಅವರು ಕ ಇದು ಯಾರಿಗೆ ಅರ್ಜುನಗೆ ಗೊತ್ತಾಗತ್ತದ.
ಹ್ಞೂ
ಅವ್ರನ್ನ ಯುದ್ಧದಾಗ ಸೋಲಿಸಿದ್ರಪ್ಪ ಅಂತಂದ್ರೆ
ಹ್ಞೂ
ಯುದ್ಧದಾಗ ಸೋಲಿಸಿದ್ರ ಅಂತಂದ್ರೆ ಅವ್ರ ಕಂಡೀಷನ್ ಇರ್ತಾವ ಇಲ್ಲಿ.
ಗೆದ್ದು ಹಾಂ.
ಯುದ್ಧದಾಗ ಗೆದ್ರಪ್ಪ ಅಂತಂದ್ರೆ ಇವು ಅರ್ಜುನನ ಕೊಂದಾಕ್ತಾರ.
ಓಕೆ.
ಸೋಲಿಸಿದ್ರಪ್ಪ ಯಾರು ನಾನು ಸೋಲಿಸ್ತಾರ ಅವ್ರನ್ನ ಮದುವೆ ಮಾಡ್ಕೊಂತೀನಿ ನಾನು ಅಂತ ಅಲ್ಲಿ ನೇಮ್ ಇರ್ತಕ್ಕಿದು.
ಹಾಂ ಹಾಂ.
ಯುದ್ಧದಾಗ ಸೋಲಿಸಿದ್ರು ಸಹಿತ ಯಾರು ನಾನು ಸೋಲಿಸ್ತಾರ ಅವ್ನ ಮದುವೆ ಮಾಡ್ಕೊಂತೀನಿ ಅಂತ ಆಕಿದು ಒಂದು ಕಂಡೀಷನ್ ಇರುತ್ತೆ ಅಲ್ಲಿ ಗೆದ್ಲಪ್ಪ ಅಂದ್ರಂತೂ ಮುಂದೆ ಗೆದ್ದವನ್ ಕೊಂದ ಹಾಕ್ತಿರ್ತಾರೆ.
ಹ್ಞೂ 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 ಹೌದು.
ಗೆದ್ರೂ ಇವನ್ ಮರಣ ಐತಿ, ಸೋತ್ರನು ಇವನ್ ಮರಣ ಐತಿ ಅನ್ನೋದು ಅವ್ರಿಗೆ ಗೊತ್ತಿರುತ್ತದ.
ಹ್ಞೂ
ಅರ್ಜುನಿಗೆ ಗೊತ್ತಾಗತ್ತದ ಇದು ಮುಂದೆ ಏನು ಮಾಡ್ಬೇಕಂದ್ರೆ ಕೃಷ್ಣನ ಸ್ಮರಣೆ ಮಾಡ್ತಾನೆ.
ಹ್ಞೂ
ಕೃಷ್ಣ ಅಲ್ಲಿ ಪ್ರತ್ಯಕ್ಷ ಆಗಿ ಅವ್ರನ್ನ ಮುಟ್ಟಿದ ತಕ್ಷಣ ಅವ್ರ ವಿಷ ಒಳಗಿರುವಂಥ ಪಾಯ್ಸನ್ ಹೋಗ್ಬಿಡುತ್ತೆ ವಿಷ ಮುಂದೆ ಅರ್ಜುನಿಗೆ ಮದುವೆ ಆಗತ್ತೆ ಬಿಡ ಅದು.
ಹ್ಞೂ ಹ್ಞೂ ಹ್ಞೂ
ಅದು ಮಹಾಭಾರತದಾಗ ಬರತ್ತೆ ಕತೆ.
ಹ್ಞೂ ಓಕೆ
ಆದ್ರೆ ಆಗಿನ ಟೈಮ್ನೊಳಗೂ ಈ ವಿದ್ಯೆ ಇತ್ತಂತ.
ಹ್ಞೂ ಹ್ಞೂ
ಅದು ಮುಂದುವರೆದು ಹಂಗೆ ಕಲಿಯುಗತನ ಬಂದಿರುತ್ತೆ.
ಹ್ಞೂ
ಈಗ ಸದ್ಯ ಇಲ್ಲ, ಅದು ಯಾರಿಗೂ ಗೊತ್ತೂ ಇಲ್ಲ ಅದು ನಾ ಹೇಳೋದು.
ಹೌದು.
ಹ್ಞೂ
ಸೊ ಈ ಥರ
ಅಲ್ಲೇ ಬೇರೆ ರಾಜರು ಇರ್ತಾರಲ್ಲ, ಶತ್ರು ರಾಜರ ಹತ್ರ ಇವ್ರನ್ನ ಹೋಗಿ ಅಲ್ಲಿಗೆ ಕಾ ಬಿಟ್ಟು ಬರ್ತಾರೆ.
ಹ್ಞೂ
ಇವ್ರು ಅಲ್ಲಿ ಹೋಗಿ ಅವ್ರ ಮುಂದೆ ಏನಪ್ಪ ಅಂದ್ರೆ ಕುಣಿದು ನೃತ್ಯ ಮಾಡಿ ಹಾಡಾಡಿ ಏನೋ ಮಾಡಿ ಆ ರಾಜನ ತನ್ನ ವಶಕ್ಕೆ ತೊಗೊಂಡು ಮುಂದೆ ಅವರು ಮತ್ತು ರಾಜನ ವಶಕ್ಕೆ ತೊಗೊಂಡಳ ಅಂದಮೇಲೆ ಮುಗೀತು, ರಾಜ ಆಕೆ ಹತ್ರ ಹೋಗಬೇಕಲ್ಲ.
ಹ್ಞೂ ಹೌದು.
ಹೋದ ಟೈಮ್ನಾಗ ಅವ್ನ ಮರಣ ಪ್ರಾಪ್ತಿ ಆಗುತ್ತೆ.
ಹ್ಞೂ
ಈ ಪ್ರಯೋಗನ ಹಿಂದಿನ ರಾಜರು ಮಾಡ್ತಿದ್ರು.
ಹ್ಞೂ
ಇದು ವಿಷಕನ್ಯರ ಸಂಬಂಧಪಟ್ಟದ ಮಾಹಿತಿ ಅದು.
ಸೊ ಇದು ಯು- ಒಂಥರ ಕುತಂತ್ರವಾಗಿ ಗೆಲ್ಲೋ ಒಂದು ಇದು ಮಾರ್ಗ ಹ್ಞೂ ಓಕೆ ಸೊ ನೆಕ್ಸ್ಟ್ ಇನ್ನೊಂದಷ್ಟು ಬೇರೆ ವಿಚಾರಗಳು ಮಾತಾಡೋಣ ಗುರುಗಳೇ ನಮಸ್ಕಾರ.
ಹ್ಞೂ ಹ್ಞೂ ಹ್ಞೂ.